ನಮಸ್ಕಾರ ಸ್ನೇಹಿತರೆ, ನಿಮಗೆ ಸತ್ತವರು ಕನಸಿನಲ್ಲಿ ಕಾಣಿಸಿಕೊಂಡಿದ್ದಾರೆಯೇ? ನಿಮ್ಮ ತಂದೆ ಅಥವಾ ತಾಯಿ ಅಥವಾ ಸಂಬಂಧಿಕರು ಅಥವಾ ಸತ್ತ ಸ್ನೇಹಿತರು ಕನಸಿನಲ್ಲಿ ಬಂದು ನಿಮಗೆ ದರ್ಶನ ನೀಡಿದ್ದಾರೆಯೇ? ಹೌದು ಎಂದಾದರೆ ಅದು ಗಂಭೀರವಾಗಿದೆ. ಇದು ನಿಮ್ಮ ಕುಟುಂಬಕ್ಕೆ ದುರಾದೃಷ್ಟವನ್ನು ತರಬಲ್ಲವು ಮತ್ತು ನಂತರ ಭಯಂಕರ ಬಡತನಕ್ಕೆ ಕಾರಣವಾಗಬಹುದು ಮತ್ತು ಕುಟುಂಬ ಸದಸ್ಯರಿಗೆ ಸಾವಿಗೆ ಕಾರಣವಾಗಬಹುದು. ದಯವಿಟ್ಟು ವಿಡಿಯೋದ ಕೊನೆಯವರೆಗೂ ನೋಡಿ, ಯಾಕಂದ್ರೆ ಅಪೂರ್ಣವಾದ ಜ್ಞಾನವು ಅಪಾಯಕಾರಿಯಾಗಿರುತ್ತದೆ. ಬಹುಶಃ ನೀವು ಕೂಡ ಕನಸಿನಲ್ಲಿ ನಿಮ್ಮ ಮೃತ ಸಂಬಂಧಿಕರನ್ನು ನೋಡಿರಬಹುದು, ಆದರೆ ಬೆಳಿಗ್ಗೆ ಎದ್ದ ಮೇಲೆ ಅದನ್ನು ನೀವು ಮರೆತು ಬಿಡುತ್ತೀರಿ. ಈ ರೀತಿಯ ಕನಸು ನಿಮಗೆ ಏಕೆ ಬಂತು ಎಂದು ನೀವು ಯೋಚಿಸಿದ್ದೀರಾ? ಈ ಕನಸಿನ ಅರ್ಥವೇನು? ಆದರೆ ಸ್ನೇಹಿತರೆ, ಕನಸಿನಲ್ಲಿ ಮೃತ ಸಂಬಂಧಿಕರು ಕಾಣಿಸಿಕೊಂಡರೆ ಅದು ನಮಗೆ ಮುಖ್ಯ ಸೂಚನೆಗಳನ್ನು ನೀಡುತ್ತದೆ ಎಂದು ನಿಮಗೆ ಗೊತ್ತಿದೆಯೇ? ಕನಸಿನಲ್ಲಿ ಮೃತ ಸಂಬಂಧಿಕರು ಕಾಣಿಸಿಕೊಳ್ಳುವುದು ಸಾಮಾನ್ಯ ವಿಷಯವಲ್ಲ. ಇದರ ಹಿಂದೆ ಆಳವಾದ ರಹಸ್ಯ ಅಡಗಿದೆ. ಇದರ ಬಗ್ಗೆ ನಮ್ಮ ಪುರಾಣಗಳಲ್ಲಿ ವಿವರವಾಗಿ ತಿಳಿಸಲಾಗಿದೆ. ಇಂದು ನಾವು ನಿಮಗೆ ಅಂತಹ ಮುಖ್ಯ ಸೂಚನೆಗಳ ಬಗ್ಗೆ ತಿಳಿಸಲಿದ್ದೇವೆ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಅರ್ಧಕ್ಕೆ ನಿಲ್ಲಿಸಿದರೆ ತಪ್ಪು ಅರ್ಥವಾಗುವ ಸಾಧ್ಯತೆಯಿದೆ. ಇಂದಿನ ಈ ಪ್ರಸ್ತುತಿಯಲ್ಲಿ ನಾವು ನಿಮಗೆ ಪಿತೃಪಕ್ಷದಲ್ಲಿ ಹೆಚ್ಚು ಕೇಳುವ ಒಂದು ಮಹಾನ್ ಕಥೆಯನ್ನು ಹೇಳಲಿದ್ದೇವೆ. ಈ ಕಥೆಯ ಮೂಲಕ ನೀವು ಕನಸಿನಲ್ಲಿ ಸತ್ತವರು ಕಾಣಿಸಿಕೊಂಡರೆ ಅದರ ಅರ್ಥವೇನು ಎಂದು ತಿಳಿದುಕೊಳ್ಳುವಿರಿ. ಕನಸಿನಲ್ಲಿ ಸತ್ತವರು ಕಾಣಿಸಿಕೊಂಡರೆ ನಮಗೆ ಬಹಳ ಮುಖ್ಯ ಸೂಚನೆಗಳು ಸಿಗುತ್ತವೆ. ಸ್ನೇಹಿತರೆ, ಕಥೆ ಆರಂಭಿಸುವ ಮೊದಲು ನೀವೆಲ್ಲರೂ ಈ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ ಎಂದು ವಿನಂತಿಸಿಕೊಳ್ಳುತ್ತೇನೆ. ಹಾಗಾದರೆ ಆ ಪ್ರಾಚೀನ ಮಹಾನ್ ಕಥೆಯನ್ನು ನಿಮಗೆ ಹೇಳುತ್ತೇನೆ. ಈ ಕಥೆಯನ್ನು ಕೇಳುವುದರಿಂದಲೇ ಪಿತೃಗಳ ಆಶೀರ್ವಾದ ದೊರೆಯುತ್ತದೆ. ಆ ಕಥೆಯನ್ನು ಕೇಳೋಣ ಸ್ನೇಹಿತರೆ. ಒಮ್ಮೆ ದೇವರ್ಷಿ ನಾರದರು ಯಮರಾಜರನ್ನು ಭೇಟಿಯಾಗಲು ಯಮಲೋಕಕ್ಕೆ ಹೋಗುತ್ತಾರೆ. ಯಮರಾಜರು ದೇವರ್ಷಿ ನಾರದರನ್ನು ಬಹಳ ಪ್ರೀತಿಯಿಂದ ಸ್ವಾಗತಿಸಿ ಪ್ರಣಾಮ ಮಾಡಿ ಹೀಗೆ ಕೇಳುತ್ತಾರೆ: ಹೇ ದೇವರ್ಷಿಯೇ, ಯಮಪುರಿಯಲ್ಲಿ ನಿಮ್ಮ ಸ್ವಾಗತ, ನಿಮ್ಮ ದರ್ಶನದಿಂದ ಇಂದು ನಾನು ಧನ್ಯನಾದೆನು ಮತ್ತು ನಿಮ್ಮ ಪಾದಗಳನ್ನು ಸ್ಪರ್ಶಿಸಿದ್ದರಿಂದ ಯಮಪುರಿಯ ಶೋಭೆ ಹೆಚ್ಚಿದೆ. ಈ ರೀತಿ ಯಮರಾಜರು ಸ್ವಾಗತಿಸಿದಾಗ ದೇವರ್ಷಿ ನಾರದರು ಸಂತೋಷಪಟ್ಟು ಯಮರಾಜರಿಗೂ ಪ್ರಣಾಮ ಮಾಡಿ ಹೀಗೆ ಹೇಳುತ್ತಾರೆ: ಹೇ ಮೃತ್ಯುವಿನ ದೇವತೆ ಯಮರಾಜ, ನಿಮಗೂ ನನ್ನ ನಮಸ್ಕಾರ. ನಿಮ್ಮ ಆದರ ಸತ್ಕಾರದಿಂದ ನಾವು ಬಹಳ ಸಂತೋಷಪಟ್ಟಿದ್ದೇವೆ. ನಂತರ ಯಮರಾಜರು ನಾರದಜಿಯನ್ನು ಕೇಳುತ್ತಾರೆ, ಹೇ ದೇವರ್ಷಿ, ಇಂದು ನೀವು ಯಮಲೋಕಕ್ಕೆ ಬಂದಿರುವುದರ ಉದ್ದೇಶವೇನು? ಖಂಡಿತವಾಗಿ ಯಾವುದೋ ಮುಖ್ಯ ಕೆಲಸ ಅಥವಾ ಯಾವುದೋ ಮುಖ್ಯ ಸುದ್ದಿ ತಂದು ಬಂದಿರಬೇಕು ಅಲ್ಲವೇ? ನಾವು ಯಾವುದೇ ತಪ್ಪು ಮಾಡಿರಬಹುದು, ದಯವಿಟ್ಟು ನಾನು ನಿಮಗೆ ಏನು ಸಹಾಯ ಮಾಡಬಹುದು ಎಂದು ಹೇಳಿ. ಅಂದಾಗ ದೇವರ್ಷಿ ನಾರದರು ಹೇಳಿದರು, ಹೇ ಧರ್ಮರಾಜ, ನೀವು ಮರಣ ಮತ್ತು ನ್ಯಾಯದ ದೇವತೆ. ನೀವು ಮೂರು ಲೋಕಗಳ ಎಲ್ಲಾ ಜೀವಿಗಳು ಮತ್ತು ಮೃತ ಪ್ರಾಣಿಗಳ ಲೆಕ್ಕವನ್ನು ಇಟ್ಟುಕೊಳ್ಳುತ್ತೀರಿ. ನಿಮಗೆ ಎಲ್ಲಾ ಚರಾಚರಗಳ ಭೂತ ಮತ್ತು ಭವಿಷ್ಯದ ಜ್ಞಾನವಿದೆ. ಆದ್ದರಿಂದ ನನ್ನ ಮನದಲ್ಲಿ ಒಂದು ಸಂಶಯವಿದೆ, ಅದನ್ನು ನಿವಾರಣೆ ಮಾಡುವೆ ಅಂದಾಗ ಯಮರಾಜರು ಹೇಳಿದರು, ಹೇ ದೇವರ್ಷಿ, ನೀವು ಸತ್ಯ ಹೇಳುತ್ತೀರಿ. ನಾವು ಮೂರು ಲೋಕಗಳಲ್ಲಿ ವಾಸಿಸುವ ಎಲ್ಲಾ ಜೀವಿಗಳು ಮತ್ತು ಮೃತ ಪ್ರಾಣಿಗಳ ಲೆಕ್ಕವನ್ನು ಇಟ್ಟುಕೊಳ್ಳುತ್ತೇವೆ. ಆದರೆ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಎಂದು ತಿಳಿಯುವುದು ನಮ್ಮ ವಶದಲ್ಲಿ ಇಲ್ಲ. ನೀವು ಮೂರು ಲೋಕಗಳ ಸುದ್ದಿಯನ್ನು ಇಟ್ಟುಕೊಳ್ಳುತ್ತೀರಿ. ನೀವು ಭಗವಾನ್ ವಿಷ್ಣುವಿನ ಅತ್ಯಂತ ಪ್ರಿಯ ಭಕ್ತ. ನೀವು ಎಲ್ಲಾ ಶಾಸ್ತ್ರಗಳ ಜ್ಞಾನವನ್ನು ಹೊಂದಿದ್ದೀರಿ. ಆದರೆ ನೀವು ನನ್ನನ್ನು ಏನಾದರೂ ತಿಳಿಯಲು ಬಯಸಿದರೆ ನಾನು ನಿಮಗೆ ಸಹಾಯ ಮಾಡುತ್ತೇನೆ. ಹೇ ದೇವರ್ಷಿ, ನಿಮಗೆ ಯಾವ ಸಂಶಯ ಅಥವಾ ಪ್ರಶ್ನೆ ಇದೆ ನೀವು ಹಿಂಜರಿಯದೆ ಕೇಳಬಹುದು. ನಾನು ನನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅದಕ್ಕೆ ಉತ್ತರ ನೀಡಲು ಪ್ರಯತ್ನಿಸುತ್ತೇನೆ. ದೇವರ್ಷಿ ನಾರದರು ಹೇಳಿದರು. ಹೇ ಯಮರಾಜ, ನಾನು ಭೂಮಿಯನ್ನು ಸುತ್ತಾಡಿ ಬಂದಿದ್ದೇನೆ. ನಾನು ಪಿಶಾಚ, ಪ್ರೇತ, ಕುಷ್ಮಾಂಡ, ವೇತಾಳ, ಚುಡೈಲಿ, ಪಿಶಾಚಿನಿ ಮುಂತಾದ ಅನೇಕ ವಿಚಿತ್ರ ಜೀವಿಗಳನ್ನು ಕಾಡಿನಲ್ಲಿ ವಾಸಿಸುತ್ತಿರುವುದನ್ನು ನಾನು ನೋಡಿದ್ದೇನೆ. ಇದಲ್ಲದೆ ಈ ಎಲ್ಲಾ ದುಷ್ಟಶಕ್ತಿಗಳು ಮನುಷ್ಯರನ್ನು ಕಿರುಕುಳ ನೀಡುತ್ತವೆ, ಅವರಿಗೆ ದುಃಖವನ್ನುಂಟು ಮಾಡುತ್ತವೆ ಎಂದು ನಾನು ಗಮನಿಸಿದ್ದೇನೆ. ಇದಕ್ಕೆ ಕಾರಣವೇನು? ಈ ಎಲ್ಲಾ ಕೆಟ್ಟ ಶಕ್ತಿಗಳು ಮನುಷ್ಯರನ್ನು ಏಕೆ ಕಿರುಕುಳ ನೀಡುತ್ತವೆ? ಮತ್ತು ನನ್ನ ಮನಸ್ಸಿನಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಮನುಷ್ಯರು ಹಲವಾರು ಬಾರಿ ಕನಸಿನಲ್ಲಿ ತಮ್ಮ ಪೂರ್ವಜರನ್ನು ನೋಡುತ್ತಾರೆ. ಅದಕ್ಕೆ ಅರ್ಥವೇನು? ಕನಸಿನಲ್ಲಿ ಸತ್ತವರು ಕಾಣಿಸಿಕೊಳ್ಳುವುದರ ಅರ್ಥವೇನು? ಇದರಿಂದ ಮನುಷ್ಯರಿಗೆ ಯಾವ ಸಂಕೇತಗಳು ಸಿಗುತ್ತವೆ? ನಾನು ಸಮಸ್ತ ಮಾನವ ಕುಲದ ಕಲ್ಯಾಣಕ್ಕಾಗಿ ಈ ಪ್ರಶ್ನೆಗಳ ಉತ್ತರ ತಿಳಿಯಲು ನಾನು ನಿಮ್ಮ ಬಳಿಗೆ ಬಂದಿದ್ದೇನೆ. ನಾರದಜಿಯ ಪ್ರಶ್ನೆಗಳನ್ನು ಕೇಳಿ ಯಮರಾಜರು ಹೇಳಿದರು. ಹೇ ದೇವರ್ಷಿ, ನೀವು ಸಮಸ್ತ ಮಾನವ ಕುಲದ ಕಲ್ಯಾಣಕ್ಕಾಗಿ ಉತ್ತಮ ಪ್ರಶ್ನೆಗಳನ್ನು ಕೇಳಿದ್ದೀರಿ. ನಾನು ನಿಮಗೆ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಖಂಡಿತವಾಗಿ ನೀಡುತ್ತೇನೆ. ಆದರೆ ಅದಕ್ಕಿಂತ ಮೊದಲು ನಾನು ನಿಮಗೆ ಒಂದು ಅತ್ಯಂತ ಪವಿತ್ರ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯಲ್ಲಿ ನಿಮಗೆ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ನೀವು ಈ ಕಥೆಯನ್ನು ಗಮನದಿಂದ ಕೇಳಿ. ಈ ಕಥೆಯನ್ನು ಕೇಳುವ ಪ್ರತಿಯೊಬ್ಬ ಮನುಷ್ಯನ ಮೂವತ್ತೆರಡು ಪಾಪಗಳನ್ನು ನಾನು ಕ್ಷಮಿಸುತ್ತೇನೆ. ಅಂದಾಗ ನಾರದಜಿ ಹೇಳಿದರು, ಹೇ ಧರ್ಮರಾಜ, ನೀವು ನನಗೆ ಆ ಮಹಾನ್ ಕಥೆಯನ್ನು ಹೇಳಿ, ನಾನು ಅದನ್ನು ಗಮನದಿಂದ ಕೇಳುತ್ತೇನೆ. ಹಾಗಾದರೆ ಸ್ನೇಹಿತರೇ, ಯಮರಾಜರು ದೇವರ್ಷಿ ನಾರದರಿಗೆ ಆ ಮಹಾನ್ ಕಥೆಯನ್ನು ಹೇಳಿದರು. ಹಾಗಾದರೆ ಆ ಕಥೆಯನ್ನು ನಿಮಗೆ ಹೇಳುತ್ತೇನೆ. ನೀವೆಲ್ಲರೂ ಈ ಕಥೆಯನ್ನು ಗಮನದಿಂದ ಕೇಳಿ. ಒಂದು ಕಾಲದಲ್ಲಿ ಮಧ್ಯದೇಶದಲ್ಲಿ ಅತ್ಯಂತ ಶೋಭಾಯಮಾನವಾದ ನಗರಿ ಇತ್ತು. ಅಲ್ಲಿ ಒಬ್ಬ ಸೇತ ತನ್ನ ನಾಲ್ಕು ಸಹೋದರರೊಂದಿಗೆ ವಾಸಿಸುತ್ತಿದ್ದ. ಆ ಸೇತನ ಹೆಸರು ಧರ್ಮಣ. ಅವನ ನಾಲ್ಕು ಸಹೋದರರು ಸುಮನ್, ನಂದನ್, ವಿರಚನ್ ಮತ್ತು ವಿಭಾನ್. ಸೇತ ಮತ್ತು ಅವನ ಎಲ್ಲಾ ಸಹೋದರರ ವಿವಾಹವಾಗಿತ್ತು ಮತ್ತು ಎಲ್ಲರೂ ಬಹಳ ಪ್ರೀತಿಯಿಂದ ಒಬ್ಬರೊಂದಿಗೆ ವಾಸಿಸುತ್ತಿದ್ದರು. ಸೇತನಿಗೆ ಯಾವುದೇ ಕೊರತೆ ಇರಲಿಲ್ಲ. ಅವನು ಮತ್ತು ಅವನ ಸಹೋದರರು ಬಹಳ ಶ್ರಮಶೀಲರಾಗಿದ್ದರು ಮತ್ತು ಒಟ್ಟಾಗಿ ವ್ಯಾಪಾರ ಮತ್ತು ಕೃಷಿ ಮಾಡುತ್ತಿದ್ದರು. ಇಡೀ ನಗರದಲ್ಲಿ ಸೇತನಷ್ಟು ಯಾರೂ ಧನವಂತರಾಗಿರಲಿಲ್ಲ. ಈ ಎಲ್ಲಾ ಸಂಪತ್ತನ್ನು ಸೇತನಿಗೆ ಅವನ ಪೂರ್ವಜರಿಂದಲೇ ಸಿಕ್ಕಿತ್ತು. ಸೇತನ ಪೂರ್ವಜರು ಮಹಾದಾನಿಗಳು ಮತ್ತು ದಯಾಳುಗಳಾಗಿದ್ದರು. ಅವರು ಎಲ್ಲರಿಗೂ ದಾನ, ಧರ್ಮ ಮತ್ತು ಅನೇಕ ರೀತಿಯ ಯಜ್ಞ, ಹವನ ಇತ್ಯಾದಿ ಧಾರ್ಮಿಕ ಕಾರ್ಯಗಳನ್ನು ಮಾಡುತ್ತಿದ್ದರು. ಆದರೆ ಸೇತ ಕಂಜೂಸು ಸ್ವಭಾವದವನಾಗಿದ್ದ ಮತ್ತು ಅವನಲ್ಲಿ ಪೂರ್ವಜರ ಗುಣಗಳು ಇರಲಿಲ್ಲ. ಸೇತ ಯಾವುದೇ ದಾನ ಧರ್ಮ ಮಾಡುತ್ತಿರಲಿಲ್ಲ ಮತ್ತು ಯಜ್ಞ, ಹವನ ಇತ್ಯಾದಿ ಕಾರ್ಯಗಳನ್ನು ಮಾಡುತ್ತಿರಲಿಲ್ಲ. ಸೇತ ಬಹಳಷ್ಟು ಹಣವನ್ನು ಸಂಗ್ರಹಿಸಿದ್ದ. ಆದರೆ ಅವನು ತನ್ನ ಹಣವನ್ನು ಎಂದಿಗೂ ಉತ್ತಮವಾಗಿ ಬಳಸಲಿಲ್ಲ. ಅವನು ಯಾರಿಗೂ ಒಂದು ಕಾಸಿನ ದಾನವನ್ನು ಕೊಡಲಿಲ್ಲ ಮತ್ತು ಯಾರಿಗೂ ಊಟವನ್ನು ಮಾಡಿಸಲಿಲ್ಲ. ಸೇತನ ಪೂರ್ವಜರು ದೇವಾಲಯಗಳಲ್ಲಿ ಭಂಡಾರ ಮಾಡುತ್ತಿದ್ದರು. ಬಡವರಿಗೆ ಬಟ್ಟೆ ಮತ್ತು ಅನ್ನವನ್ನು ದಾನ ಮಾಡುತ್ತಿದ್ದರು. ಆದರೆ ಸೇತ ತನ್ನ ಪೂರ್ವಜರನ್ನು ಎಂದಿಗೂ ಅನುಸರಿಸಲಿಲ್ಲ. ಅವನು ಯಾವಾಗಲೂ ಹಣ ಸಂಪಾದಿಸುವುದರಲ್ಲಿ ಮತ್ತು ಹಣವನ್ನು ಸಂಗ್ರಹಿಸುವುದರಲ್ಲಿ ತೊಡಗಿದ್ದ. ಇದರಿಂದ ಅವನ ಬಳಿ ಬಹಳಷ್ಟು ಸಂಪತ್ತು ಬಂದಿತು. ಆದರೆ ಅವನ ಪೂರ್ವಜರು ಅವನಿಂದ ಬಹಳ ದುಃಖಿತರಾಗಿದ್ದರು ಮತ್ತು ಕೋಪಗೊಂಡಿದ್ದರು. ನಂತರ ಪಿತೃಪಕ್ಷ ಬಂತು. ಪಿತೃಪಕ್ಷದಲ್ಲಿ ಎಲ್ಲಾ ಪೂರ್ವಜರು ತಮ್ಮ ಪುತ್ರರಿಂದ ಶ್ರಾದ್ದ ಮತ್ತು ತರ್ಪಣವನ್ನು ನಿರೀಕ್ಷಿಸುತ್ತಿದ್ದರು.
ಆದರೆ ಅವರ ಯಾವ ಪುತ್ರನೂ ತಮ್ಮ ಪೂರ್ವಜರಿಗಾಗಿ ಶ್ರಾದ್ದ ಮಾಡಲಿಲ್ಲ ಮತ್ತು ತರ್ಪಣವನ್ನು ಮಾಡಲಿಲ್ಲ. ಅವರು ಯಾವುದೇ ದಾನ ಧರ್ಮ ಮಾಡಲಿಲ್ಲ ಮತ್ತು ಯಾವುದೇ ಹಸಿದ ಪ್ರಾಣಿಯನ್ನು ತಿನ್ನಿಸಲಿಲ್ಲ. ತಮ್ಮ ಪುತ್ರರ ಈ ದುಷ್ಟತೆಯನ್ನು ನೋಡಿ ಎಲ್ಲಾ ಪಿತೃಗಳು ಬಹಳ ದುಃಖಿತರಾದರು. ಸೇತನ ಪೂರ್ವಜರಿಗೆ ತಮ್ಮ ಪುತ್ರನ ವರ್ತನೆ ಸರಿಯಾಗಿ ಕಾಣುತ್ತಿರಲಿಲ್ಲ. ಈ ಕಾರಣದಿಂದಾಗಿ ಅವರು ಪಿತೃಲೋಕದಲ್ಲಿಯೂ ದುಃಖದಲ್ಲೇ ಇದ್ದರು. ಹಣ ಸಂಪಾದಿಸುವ ಲೋಭದಿಂದ ಸೇತ ತುಂಬಾ ಹುಚ್ಚನಂತೆ ಆಗಿದ್ದರಿಂದ ತನ್ನ ಪೂರ್ವಜರನ್ನು ಮರೆತು ಹೋದನು ಮತ್ತು ತನ್ನ ಪೂರ್ವಜರ ಶ್ರಾದ್ದ ಮತ್ತು ತರ್ಪಣ ಇತ್ಯಾದಿ ಕಾರ್ಯಗಳನ್ನು ಮಾಡುವುದನ್ನು ನಿಲ್ಲಿಸಿದನು. ಇದರಿಂದ ಅವನ ಪೂರ್ವಜರ ಆತ್ಮಕ್ಕೆ ತೃಪ್ತಿಯಾಗಲಿಲ್ಲ. ಅವರು ತಮ್ಮ ಪುತ್ರನ ಈ ವರ್ತನೆಯಿಂದ ದುಃಖಿತರಾಗುತ್ತಿದ್ದರು. ನಂತರ ಒಂದು ದಿನ ಆ ಸೇತನ ಪೂರ್ವಜರು ಚರ್ಚಿಸುತ್ತಾರೆ. ಅವರು ಒಬ್ಬರಿಗೊಬ್ಬರು ಹೇಳಿಕೊಳ್ಳುತ್ತಾರೆ, ನಮ್ಮ ಕುಲದಲ್ಲಿ ಇಷ್ಟೊಂದು ಸ್ವಾರ್ಥಿ ಮತ್ತು ಲೋಭಿಯಾದ ಪುತ್ರರು ಜನಿಸಿದ್ದು ನಮ್ಮ ದೊಡ್ಡ ಅದೃಷ್ಟವಲ್ಲ. ನಮ್ಮ ಪುತ್ರರು ನಮಗೆ ಶ್ರಾದ್ದ ಮಾಡುವುದಿಲ್ಲ ಮತ್ತು ದಾನ ಧರ್ಮ ಮಾಡುವುದಿಲ್ಲ. ನಮ್ಮ ಪುತ್ರರ ಕೆಟ್ಟ ಕಾರ್ಯಗಳಿಂದ ನಮ್ಮ ಪತನವಾಗುತ್ತಿದೆ. ಈ ರೀತಿ ಯೋಚಿಸಿ ಅವರೆಲ್ಲಾ ಪಿತೃಗಳು ತಮ್ಮ ಪುತ್ರರನ್ನು ಭೇಟಿ ಮಾಡಲು ಹೋಗುವ ಬಗ್ಗೆ ಯೋಚಿಸುತ್ತಾರೆ ಮತ್ತು ಹೀಗೆ ಹೇಳುತ್ತಾರೆ, ನಾವು ಯಮರಾಜರ ಬಳಿ ಹೋಗಬೇಕು. ಈಗ ಅವರೇ ನಮ್ಮ ಈ ಸಮಸ್ಯೆಯನ್ನು ಪರಿಹರಿಸಬಹುದು. ನಾವೆಲ್ಲರೂ ಯಮರಾಜರ ಬಳಿ ಹೋಗಿ ಅವರನ್ನು ನಮ್ಮ ಪುತ್ರರನ್ನು ಭೇಟಿ ಮಾಡಲು ಅನುಮತಿ ಕೇಳುತ್ತೇವೆ. ನಂತರ ಎಲ್ಲಾ ಪಿತೃಗಳು ಆಕಾಶ ಮಾರ್ಗದಲ್ಲಿ ಹಾರಿ ಪಿತೃಲೋಕದಿಂದ ಯಮಲೋಕಕ್ಕೆ ಯಮರಾಜರ ಬಳಿ ಹೋಗುತ್ತಾರೆ. ಅಲ್ಲಿ ಹೋಗಿ ಅವರೆಲ್ಲರೂ ಯಮರಾಜರಿಗೆ ನಮಸ್ಕರಿಸುತ್ತಾರೆ. ಪಿತೃಗಳನ್ನು ಯಮಪುರಿಯಲ್ಲಿ ನೋಡಿ ಯಮರಾಜರು ಸಹ ಅವರನ್ನು ಸ್ವಾಗತಿಸುತ್ತಾರೆ ಮತ್ತು ಅವರು ಬಂದ ಕಾರಣವನ್ನು ಕೇಳುತ್ತಾರೆ. ಅಂದಾಗ ಎಲ್ಲಾ ಪಿತೃಗಳು ಕೈಜೋಡಿಸಿ ತಮ್ಮ ದುಃಖವನ್ನು ಹೇಳಲು ಪ್ರಾರಂಭಿಸುತ್ತಾರೆ. ಅವರೆಲ್ಲಾ ಪಿತೃಗಳು ಯಮರಾಜರಿಗೆ ಹೇಳುತ್ತಾರೆ, ಹೇ ಧರ್ಮರಾಜ, ನಮ್ಮ ಪುತ್ರರ ಮನಸ್ಸು ಹಾಳಾಗಿದೆ. ನಮ್ಮ ಪುತ್ರರು ದಾನ ಮಾಡುವುದಿಲ್ಲ ಮತ್ತು ಶ್ರಾದ್ದ ಮತ್ತು ತರ್ಪಣ ಮಾಡುವುದಿಲ್ಲ. ಅವರ ಅಶುಭ ಕಾರ್ಯಗಳಿಂದ ನಮ್ಮ ಪತನವಾಗುತ್ತಿದೆ. ಅವರು ಎಂದಿಗೂ ದಾನ ಧರ್ಮ ಮಾಡುವುದಿಲ್ಲ. ಅದಕ್ಕೆ ನಮಗೆ ಸಂತೋಷವಿಲ್ಲ. ದಯವಿಟ್ಟು ನೀವು ನಮ್ಮನ್ನು ನಮ್ಮ ಪುತ್ರರನ್ನು ಭೇಟಿ ಮಾಡಲು ಒಮ್ಮೆ ಅನುಮತಿಸಿ. ನಾವು ನಮ್ಮ ಪುತ್ರರಿಗೆಸಿ ಮರಳುತ್ತೇವೆ. ಅವರಿಗೆ ಶಾಸ್ತ್ರಗಳ ಜ್ಞಾನವನ್ನು ಕೊಟ್ಟು ಮತ್ತೆ ಯಮಲೋಕಕ್ಕೆ ಮರಳುತ್ತೇವೆ. ಅಂದಾಗ ಯಮರಾಜರು ಅವರಿಗೆ ಆಜ್ಞೆ ಕೊಟ್ಟು ಹೇಳಿದರು, ಹೇ ಮಹಾತ್ಮರೇ, ನೀವು ನಿಮ್ಮ ಪುತ್ರರನ್ನು ಭೇಟಿ ಮಾಡಲು ಹೋಗಲು ಸಾಧ್ಯವಿಲ್ಲ. ಆದರೆ ನೀವು ನಿಮ್ಮ ಪುತ್ರರಿಗೆ ಸ್ವಪ್ನದ ಮೂಲಕ ಸಂಕೇತವನ್ನು ಕೊಡಬಹುದು. ಆದ್ದರಿಂದ ನೀವೆಲ್ಲರೂ ನಿಮ್ಮ ಪುತ್ರರ ಸ್ವಪ್ನದಲ್ಲಿ ಹೋಗಿ ಸಂಕೇತವನ್ನು ಕೊಟ್ಟು ಅವರಿಗೆ ನಿಮ್ಮ ದುಃಖವನ್ನು ತಿಳಿಸಬಹುದು. ನಂತರ ಅವರೆಲ್ಲಾ ಪಿತೃಗಳು ಈ ವಿಷಯಕ್ಕೆ ಒಪ್ಪುತ್ತಾರೆ ಮತ್ತು ಒಬ್ಬೊಬ್ಬರಾಗಿ ತಮ್ಮ ಎಲ್ಲಾ ಪುತ್ರರ ಕನಸಿನಲ್ಲಿ ಹೋಗಿ ಅವರಿಗೆ ದರ್ಶನ ನೀಡುತ್ತಾರೆ. ಮೊದಲಿಗೆ ಅವರು ತಮ್ಮ ದೊಡ್ಡ ಮಗನಾದ ಆ ಸೇತ ಧರ್ಮನ ಕನಸಿನಲ್ಲಿ ಅವನಿಗೆ ದರ್ಶನ ನೀಡುತ್ತಾರೆ ಮತ್ತು ಅವನಿಗೆ ಸಂಕೇತಗಳನ್ನು ನೀಡುತ್ತಾರೆ. ಆದರೆ ಅವನ ದೊಡ್ಡ ಮಗ ಅವರ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಮರುದಿನ ಎಚ್ಚರವಾದಾಗ ಅವನು ಆ ಕನಸನ್ನು ಮರೆತು ಬಿಡುತ್ತಾನೆ ಮತ್ತು ತನ್ನ ಪಿತೃಗಳು ನೀಡಿದ ಸಂಕೇತಗಳನ್ನು ಕಡೆಗಣಿಸುತ್ತಾನೆ. ಇದರಿಂದ ಅವರೆಲ್ಲ ಪಿತೃಗಳು ಮತ್ತೆ ನಿರಾಶರಾಗುತ್ತಾರೆ ಮತ್ತು ಮತ್ತೆ ಎಲ್ಲಾ ಪಿತೃಗಳು ಇತರ ಪುತ್ರರ ಕನಸಿನಲ್ಲಿ ಹೋಗಿ ಅವರಿಗೆ ದರ್ಶನ ನೀಡಲು ಪ್ರಾರಂಭಿಸುತ್ತಾರೆ ಮತ್ತು ಅವರಿಗೆ ಅನೇಕ ರೀತಿಯ ಸಂಕೇತಗಳನ್ನು ನೀಡುತ್ತಾರೆ. ಆದರೆ ಅವನ ಇತರ ಪುತ್ರರು ಸಹ ಆ ಸಂಕೇತಗಳನ್ನು ನಿರ್ಲಕ್ಷಿಸುತ್ತಾರೆ. ಯಾರೂ ತಮ್ಮ ಪೂರ್ವಜರು ಹೇಳಿದ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಇದರಿಂದ ಎಲ್ಲಾ ಪಿತೃಗಳು ಬಹಳ ದುಃಖಿತರಾಗುತ್ತಾರೆ ಮತ್ತು ಕೋಪಗೊಳ್ಳುತ್ತಾರೆ. ಸೇತ ಮತ್ತು ಅವನ ಸಹೋದರರು ಹಣ ಸಂಪಾದಿಸುವ ಲೋಭದಲ್ಲಿ ಸಂಪೂರ್ಣ ಅಂಧರಾಗಿದ್ದರು. ಅವರಿಗೆ ಪೂರ್ವಜರಿಂದ ಬಂದ ದೈವಿಕ ಸಂಕೇತಗಳ ಮಹತ್ವ ಏನೂ ಇರಲಿಲ್ಲ.
ಆದರೆ ಪಿತೃಗಳು ಸ್ವಪ್ನದಲ್ಲಿ ದರ್ಶನ ನೀಡಿದ ಕೆಲವೇ ದಿನಗಳಲ್ಲಿ ಆ ಸೇತನಿಗೆ ವ್ಯಾಪಾರದಲ್ಲಿ ನಷ್ಟವಾಗುತ್ತದೆ. ಅವನಿಗೆ ವ್ಯಾಪಾರದಲ್ಲಿ ಬಹಳಷ್ಟು ನಷ್ಟವಾಗಲು ಪ್ರಾರಂಭಿಸುತ್ತದೆ. ಇದರಿಂದ ಅವನ ಎಲ್ಲಾ ಸಂಪತ್ತು ನಾಶವಾಗುತ್ತದೆ. ಎಲ್ಲಾ ಸಹೋದರರಲ್ಲಿ ವಾದ ವಿವಾದ ಮತ್ತು ಜಗಳಗಳು ಆರಂಭವಾಗುತ್ತವೆ. ಪೂರ್ವಜರು ಸಂಗ್ರಹಿಸಿದ ಎಲ್ಲಾ ಭೂಮಿ ಮತ್ತು ಆಸ್ತಿಯನ್ನು ಅವರು ಮಾರಾಟ ಮಾಡುತ್ತಾರೆ ಮತ್ತು ಸಂಪೂರ್ಣವಾಗಿ ನಾಶವಾಗುತ್ತಾರೆ. ಎಲ್ಲಾ ಸಹೋದರರು ಒಬ್ಬರಿಂದ ಒಬ್ಬರು ಬೇರೆ ಬೇರೆ ಆಗುತ್ತಾರೆ ಮತ್ತು ತಮ್ಮದೇ ಆದ ಹೊಟ್ಟೆ ತುಂಬಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಅಲ್ಲಿ ಸ್ವರ್ಗಲೋಕದಲ್ಲಿ ಪಿತೃಗಳಿಗೆ ತಮ್ಮ ಪುತ್ರರ ಈ ದುರ್ಗತಿಯನ್ನು ನೋಡಿ ಬಹಳ ನೋವುಂಟಾಗುತ್ತದೆ. ಎಲ್ಲಾ ಪಿತೃಗಳು ಬಹಳ ದುಃಖಿತರಾಗುತ್ತಾರೆ ಮತ್ತವರೆಲ್ಲ ಯಮರಾಜರ ಬಳಿ ಹೋಗಿ ಹೇಳುತ್ತಾರೆ, ಹೇ ಧರ್ಮರಾಜ, ನಮ್ಮ ಪುತ್ರರ ಈ ದುರ್ಗತಿಯನ್ನು ನಾವು ನೋಡಲು ಸಾಧ್ಯವಿಲ್ಲ. ನಾವು ಮಾಡಿದ ಎಲ್ಲಾ ಪುಣ್ಯ ಕಾರ್ಯಗಳನ್ನು ನಮ್ಮ ಪುತ್ರರು ನಾಶಪಡಿಸಿದ್ದಾರೆ. ದಯವಿಟ್ಟು ನೀವು ನಮ್ಮ ಪುತ್ರರಿಗೆ ಅವರ ತಪ್ಪು ಎಂದು ತಿಳಿಸುವಂತಹ ಏನಾದರೂ ಮಾಡಿ. ನಂತರ ಯಮರಾಜರು ಆ ಪಿತೃಗಳಿಗೆ ಹೇಳುತ್ತಾರೆ, ಹೇ ಮಹಾತ್ಮರೇ, ನಿಮ್ಮ ಈ ದುಃಖವನ್ನು ನಾನು ಅರ್ಥ ಮಾಡಿಕೊಳ್ಳುತ್ತೇನೆ. ನಾನು ನಿಮಗೆ ಖಂಡಿತವಾಗಿ ಸಹಾಯ ಮಾಡುತ್ತೇನೆ. ನಾನು ಸ್ವತಃ ನಿಮ್ಮ ಪುತ್ರರ ಬಳಿ ಹೋಗಿ ಅವರಿಗೆ ಅವರ ತಪ್ಪಿನ ಬಗ್ಗೆ ತಿಳಿಸುತ್ತೇನೆ. ನಂತರ ಸ್ನೇಹಿತರೇ, ಯಮರಾಜರು ತಮ್ಮ ಎಮ್ಮೆಯ ಮೇಲೆ ಸವಾರಿ ಮಾಡಿ ಭೂಮಿಲೋಕಕ್ಕೆ ಬರುತ್ತಾರೆ ಮತ್ತು ಆ ಸೇತನ ಮನೆಯ ಕಡೆಗೆ ಹೋಗುತ್ತಾರೆ. ಯಮರಾಜರು ಸೇತನ ಮನೆಯ ಬಳಿ ಬಂದಾಗಲೇ ಅವರು ಒಬ್ಬ ಸಾಧುವಿನ ರೂಪವನ್ನು ಧರಿಸಿಕೊಳ್ಳುತ್ತಾರೆ. ಮೊದಲು ಅವರು ಆ ಸೇತನ ಮನೆಗೆ ಹೋಗುತ್ತಾರೆ. ಆಗ ಆ ಸೇತ ಅತ್ಯಂತ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಬಾಗಿಲ ಬಳಿ ಹೋಗಿ ಯಮರಾಜರು ಹೇಳುತ್ತಾರೆ, ಭಿಕ್ಷಾಂ ದೇಹಿ ಭಿಕ್ಷಾಂ ದೇಹಿ, ಮನೆಯಲ್ಲಿ ಯಾರಾದರೂ ಇದ್ದಾರೆಯೇ? ಹೇ ತಾಯಿ, ನಿಮ್ಮ ಬಾಗಿಲ ಬಳಿ ಒಬ್ಬ ಸಾಧು ಬಂದಿದ್ದಾರೆ. ಅವರು ದೂರದಿಂದ ಪ್ರಯಾಣ ಮಾಡಿ ಬಂದಿದ್ದಾರೆ. ಯಾರಾದರೂ ಇದ್ದರೆ ಭಿಕ್ಷೆ ಕೊಡಿ. ಭಿಕ್ಷಾಂ ದೇಹಿ ಭಿಕ್ಷಾಂ ದೇಹಿ ಅಮದೇಹಿ. ಬಾಗಿಲ ಬಳಿ ಬಂದ ಸಾಧುವನ್ನು ನೋಡಿ ಆ ಸೇತನ ಪತ್ನಿ ಸುನಂದ ಅವರನ್ನು ಸ್ವಾಗತಿಸುತ್ತಾಳೆ ಮತ್ತು ಹೇಳುತ್ತಾಳೆ, ಪಧಾರಿಯೇ ಹೇ ಸಾಧು ಮಹಾರಾಜ, ನಿಮ್ಮ ಸ್ವಾಗತ, ನೀವು ಹೇಗೆ ಸಹಾಯ ಮಾಡಬಹುದು ಎಂದು ಹೇಳಿ. ಆ ಸಾಧು ರೂಪಿಯಾದ ಯಮರಾಜರು ಹೇಳುತ್ತಾರೆ, ಹೇ ದೇವಿ, ನಾನು ಹಸಿದಿದ್ದೇನೆ ಮತ್ತು ಪ್ರಯಾಣದಲ್ಲಿದ್ದೇನೆ. ದಾನದಲ್ಲಿ ಏನಾದರೂ ಆಹಾರ ಸಿಕ್ಕರೆ ಬಹಳ ದಯೆ. ನಂತರ ಸೇತನ ಪತ್ನಿ ಹೇಳುತ್ತಾಳೆ, ಸರಿ ಸಾಧು ಮಹಾರಾಜ, ನೀವು ನಿಲ್ಲಿರಿ, ನಾನು ನಿಮಗಾಗಿ ಏನಾದರೂ ಆಹಾರ ತಂದುಕೊಡುತ್ತೇನೆ. ಸೇತನ ಪತ್ನಿಯ ಮುಖದಲ್ಲಿ ದುಃಖದ ಭಾವವನ್ನು ನೋಡಿ ಆ ಸಾಧು ರೂಪಿಯಾದ ಯಮರಾಜರು ಹೇಳುತ್ತಾರೆ, ಹೇ ಪುತ್ರಿ, ನಿನ್ನ ಮುಖದಲ್ಲಿ ದುಃಖ ಕಾಣುತ್ತಿದೆ. ಯಾವುದೇ ರಹಸ್ಯವಾದ ವಿಷಯವಲ್ಲದಿದ್ದರೆ ನನಗೆ ಹೇಳು, ನಿನ್ನ ದುಃಖಕ್ಕೆ ಕಾರಣ ಏನು? ಆ ಸ್ತ್ರೀ ಹೇಳುತ್ತಾಳೆ, ಹೇ ಸಾಧು ಮಹಾರಾಜ, ನೀವು ಸತ್ಯ ಹೇಳುತ್ತಿದ್ದೀರಿ. ಮೊದಲು ನಾವು ಬಹಳ ಶ್ರೀಮಂತರು ಮತ್ತು ಸಮೃದ್ಧರಾಗಿದ್ದೆವು. ನನ್ನ ಪತಿ ಮತ್ತು ಅವನ ಸಹೋದರರೆಲ್ಲರೂ ಒಟ್ಟಿಗೆ ಇರುತ್ತಿದ್ದರು. ಆದರೆ ಹಠಾತ್ ಎಲ್ಲಾ ಸಹೋದರರಲ್ಲಿ ಜಗಳವಾಯಿತು. ಹಠಾತ್ ನಮ್ಮ ಎಲ್ಲಾ ವ್ಯಾಪಾರ ಹಾಳಾಯಿತು ಮತ್ತು ನಾವೆಲ್ಲರೂ ಬಡವರಾದೆವು. ಇದು ಯಾವ ದೋಷದಿಂದ ಆಯಿತು? ದಯವಿಟ್ಟು ನೀವು ನಮಗೆ ಹೇಳಿ. ಆಗ ಸಾಧು ಹೇಳುತ್ತಾನೆ, ಹೇ ಪುತ್ರಿ, ನಿನ್ನ ಮನೆಯಲ್ಲಿ ಪಿತೃದೋಷವಿದೆ. ಅದೇ ಕಾರಣದಿಂದ ನಿನ್ನ ಪತಿಗೆ ಈ ಸ್ಥಿತಿ ಬಂದಿದೆ. ನಿನ್ನ ಪತಿಯ ಕರ್ಮಗಳಿಂದ ಅವನ ಪೂರ್ವಜರು ಕೋಪಗೊಂಡಿದ್ದಾರೆ. ಸಾಧುವಿನ ಮಾತನ್ನು ಕೇಳಿ ಆ ಸೇತ ಅಲ್ಲಿಗೆ ಬಂದು ಸಾಧುವನ್ನು ಕೇಳುತ್ತಾನೆ, ಹೇ ಸಾಧು ಮಹಾರಾಜ, ದಯವಿಟ್ಟು ನನಗೆ ಹೇಳಿ, ನಾನು ಯಾವ ಪಾಪ ಮಾಡಿದೆ ಎಂದು ನನ್ನ ಎಲ್ಲವೂ ನಾಶವಾಯಿತು. ಮತ್ತೆ ಆ ಸಾಧು ಹೇಳುತ್ತಾರೆ, ಹೇ ಪುತ್ರ, ನೀನು ನಿನ್ನ ಪೂರ್ವಜರನ್ನು ಕೋಪಗೊಳಿಸಿದ್ದಿ. ನಿನ್ನ ಪೂರ್ವಜರು ಗಳಿಸಿದ ಸಂಪತ್ತು ಮತ್ತು ಪುಣ್ಯವನ್ನು ನೀನು ಮತ್ತು ನಿನ್ನ ಸಹೋದರರು ನಾಶಪಡಿಸಿದ್ದೀರಿ.
ಅದಕ್ಕೆ ನಿನಗೆ ಈ ಸ್ಥಿತಿ ಬಂದಿದೆ. ನೀವು ನಿಮ್ಮ ಪಿತೃಗಳ ಶ್ರಾದ್ದ ಮಾಡಲಿಲ್ಲ, ಅವರ ತರ್ಪಣ ಮಾಡಲಿಲ್ಲ. ಅದಕ್ಕೆ ನಿನ್ನ ಎಲ್ಲಾ ಪೂರ್ವಜರು ನಿನ್ನಿಂದ ಕೋಪಗೊಂಡಿದ್ದಾರೆ. ನಿನ್ನ ಪೂರ್ವಜರು ಸ್ವಪ್ನದಲ್ಲಿ ಬಂದು ನಿನಗೆ ಅನೇಕ ಮುಖ್ಯ ಸಂಕೇತಗಳನ್ನು ನೀಡಿದ್ದರು. ಆದರೆ ನೀನು ಆ ಸಂಕೇತಗಳನ್ನು ನಿರ್ಲಕ್ಷಿಸಿ ನಿನ್ನ ಪೂರ್ವಜರನ್ನು ಅವಮಾನಿಸಿದಿ. ಇದೇ ಕಾರಣಕ್ಕೆ ನಿನ್ನ ಎಲ್ಲಾ ವೈಭವ ನಾಶವಾಗಿದೆ. ಈ ರೀತಿ ಆ ಸಾಧುವಿನಿಂದ ಹೇಳಿಸಿಕೊಂಡು ಆ ಸೇತನಿಗೆ ಎಲ್ಲವೂ ಗೊತ್ತಾಗುತ್ತದೆ. ಅವನಿಗೆ ತನ್ನ ಸ್ವಪ್ನದಲ್ಲಿ ತನ್ನ ಪೂರ್ವಜರು ದರ್ಶನ ನೀಡಿದರು ಎಂಬುದು ನೆನಪಾಗುತ್ತದೆ. ಆ ಸೇತ ಆ ಸಾಧುವನ್ನು ಕೇಳುತ್ತಾನೆ, ಹೇ ಸಾಧು ಮಹಾತ್ಮ, ನೀವು ಸತ್ಯ ಹೇಳುತ್ತಿದ್ದೀರಿ. ನಮ್ಮ ಪೂರ್ವಜರು ನಮಗೆ ಸ್ವಪ್ನದಲ್ಲಿ ದರ್ಶನ ನೀಡಿದರು. ಆದರೆ ನಾವು ಅವರು ನೀಡಿದ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ದಯವಿಟ್ಟು ನೀವು ಸ್ವಪ್ನದಲ್ಲಿ ಪೂರ್ವಜರನ್ನು ನೋಡಿದಾಗ ಏನು ಸಂಕೇತಗಳು ಸಿಗುತ್ತವೆ ಎಂಬುದನ್ನು ನನಗೆ ಹೇಳಿ. ಆಗ ಲೋಶಿಯು ಹೇಳುತ್ತಾನೆ, ಓ ಮಗನೇ, ಈಗ ನೀನು ಸಾವಧಾನವಾಗಿ ಕೇಳು. ನಿನ್ನ ಪೂರ್ವಜರು ನಿನ್ನ ಕನಸಿನಲ್ಲಿ ಕಾಣಿಸಿಕೊಂಡಾಗ ನಿನಗೆ ಸಿಗುವ ಲಕ್ಷಣಗಳನ್ನು ನಾನು ಹೇಳುತ್ತೇನೆ. ಲಶಿಯ ರೂಪದಲ್ಲಿ ಯಮರಾಜನು ಹೇಳುತ್ತಾನೆ, ಓ ಮಗನೇ, ಪೂರ್ವಜರನ್ನು ರಕ್ಷಿಸದಿದ್ದರೆ ಅವರು ಪ್ರೇತರೂಪದಲ್ಲಿ ಸಾವಿನ ಜಗತ್ತಿನಲ್ಲಿ ಅಲೆದಾಡುತ್ತಾರೆ. ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲುತ್ತಿರುವ ಅವರು ತಮ್ಮ ಕುಟುಂಬದ ಸದಸ್ಯರ ಮನೆಗಳನ್ನು ಪ್ರವೇಶಿಸುತ್ತಾರೆ. ಕೇಳು ವತ್ಸ, ಈಗ ನಾನು ನಿಮಗೆ ಹೇಳುತ್ತೇನೆ ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಎಲ್ಲಾ ಚಿಹ್ನೆಗಳ ಬಗ್ಗೆ. ಯಮರಾಜನು ಸೇತನಿಗೆ ದೋಷಿಯ ವೇಷದಲ್ಲಿ ಹೇಳಿದನು, ನಿಮ್ಮ ಪೂರ್ವಜರು ನಿಮ್ಮ ಕನಸಿನಲ್ಲಿ ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲುತ್ತಿರುವುದನ್ನು ನೀವು ನೋಡಿದರೆ ಈ ಚಿಹ್ನೆಯು ತುಂಬಾ ಮುಖ್ಯವಾಗಿದೆ. ಅಂದರೆ ನಿಮ್ಮ ಪೂರ್ವಜರು ಇನ್ನೂ ಪ್ರೇತಲೋಕದಲ್ಲಿ ವಿಹರಿಸುತ್ತಿದ್ದಾರೆ. ಅವರಿಗೆ ಸರಿಯಾದ ಶ್ರಾದ್ದ ವಿಧಿವಿಧಾನಗಳು, ತರ್ಪಣಗಳು ನಡೆಯದಿರುವುದು ಇದಕ್ಕೆ ಕಾರಣ. ಪೂರ್ವಜರ ತರ್ಪಣವನ್ನು ಸಮಯಕ್ಕೆ ಸರಿಯಾಗಿ ಮಾಡದಿದ್ದಾಗ ಅಥವಾ ಶ್ರಾದ್ದವನ್ನು ಪೂರ್ಣ ಭಕ್ತಿಯಿಂದ ಮಾಡದಿದ್ದಾಗ ಅವರು ಇನ್ನೂ ತಮ್ಮ ಕುಟುಂಬದಿಂದ ಆಹಾರ ಮತ್ತು ನೀರಿಗಾಗಿ ಕಾಯುತ್ತಿದ್ದಾರೆ. ನಿಮ್ಮ ಪೂರ್ವಜರು ತಮ್ಮ ನೋವನ್ನು ಕನಸುಗಳ ಮೂಲಕ ವ್ಯಕ್ತಪಡಿಸುತ್ತಿದ್ದಾರೆ. ಇದರಿಂದ ನೀವು ಅವರ ಸ್ಥಿತಿಯನ್ನು ಅರ್ಥಮಾಡಿಕೊಳ್ಳಬಹುದು ಮತ್ತು ಈ ಸಮಸ್ಯೆಗೆ ಪರಿಹಾರವೆಂದರೆ ನಿಮ್ಮ ಪೂರ್ವಜರಿಗೆ ಸರಿಯಾದ ಶ್ರಾದ್ದ ಮತ್ತು ತರ್ಪಣ ಮಾಡುವುದು. ಸೇತನಿಗೆ ಇನ್ನಷ್ಟು ಸ್ಪಷ್ಟವಾಗಿ ಯಮರಾಜರು ಹೇಳಿದರು, ಹೇ ಪುತ್ರ, ನೀನು ನಿನ್ನ ಸ್ವಪ್ನದಲ್ಲಿ ಮೃತ ಪೂರ್ವಜರು ಜಂಜೀರಿನಲ್ಲಿ ಬಂಧಿಸಲ್ಪಟ್ಟಿರುವುದನ್ನು ನೋಡಿದರೆ ಅದು ಅತ್ಯಂತ ಆತಂಕಕಾರಿ ಸಂಗತಿ. ಇದು ನಿನ್ನ ಪಿತೃಗಳು ಯಾವುದೋ ಬಂಧನದಲ್ಲಿ ಸಿಲುಕಿಕೊಂಡಿದ್ದಾರೆ ಮತ್ತು ಅವರಿಗೆ ಮೋಕ್ಷ ಸಿಕ್ಕಿಲ್ಲ ಎಂಬುದಕ್ಕೆ ಸಂಕೇತವಾಗಿದೆ. ಇಂತಹ ಸ್ಥಿತಿ ಅವರ ಶ್ರಾದ್ದ ಅಥವಾ ತರ್ಪಣ ಸಮಯಕ್ಕೆ ಸರಿಯಾಗಿ ಮಾಡದಿದ್ದಾಗ ಅಥವಾ ಅವರಿಗೆ ಅಗತ್ಯವಾದ ಧಾರ್ಮಿಕ ಕರ್ಮಗಳು ಅಪೂರ್ಣವಾಗಿ ಉಳಿದಾಗ ಉಂಟಾಗುತ್ತದೆ. ಇದು ಪಿತೃಗಳ ಮೋಕ್ಷಕ್ಕೆ ಅಡೆತಡೆಗಳು ಉಂಟಾಗುತ್ತಿವೆ ಎಂದು ಸೂಚಿಸುತ್ತದೆ. ಈ ಸಮಸ್ಯೆಯ ಪರಿಹಾರವೆಂದರೆ ನೀನು ದಾನ. ಸೇತನಿಗೆ ಇನ್ನಷ್ಟು ಸ್ಪಷ್ಟವಾಗಿ ಯಮರಾಜರು ಹೇಳಿದರು, ಶ್ರಾದ್ದ ಮತ್ತು ತರ್ಪಣವನ್ನು ಆಯೋಜಿಸು. ಹಾಗೆ ಮಾಡಿದರೆ ನಿನ್ನ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಅವರು ತಮ್ಮ ಬಂಧನಗಳಿಂದ ಮುಕ್ತರಾಗುತ್ತಾರೆ. ಯಮರಾಜರು ಗಂಭೀರವಾಗಿ ಹೇಳಿದರು, ನಿನ್ನ ಪೂರ್ವಜರು ಸ್ವಪ್ನದಲ್ಲಿ ಕೊಳಕು ಮತ್ತು ಹರಿದ ಹಳೆಯ ವಸ್ತ್ರಗಳನ್ನು ಧರಿಸಿದಂತೆ ಕಂಡುಬಂದರೆ ಅದು ಅತ್ಯಂತ ಅಶುಭ ಸಂಕೇತ. ಇದು ನಿನ್ನ ಪಿತೃಗಳು ಅತಿಯಾಗಿ ದುಃಖಿತರಾಗಿದ್ದಾರೆ ಮತ್ತು ಪೀಡಿತರಾಗಿದ್ದಾರೆ ಎಂಬುದಕ್ಕೆ ಸಂಕೇತವಾಗಿದೆ.
ಅವರು ಪ್ರೇತಯೋನಿಯಲ್ಲಿ ಅಲೆಯುತ್ತಿದ್ದಾರೆ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ. ಇದು ಅವರಿಗೆ ಶ್ರಾದ್ದಕರ್ಮ, ತರ್ಪಣ ಮತ್ತು ಪಿಂಡದಾನ ಮಾಡದಿದ್ದಾಗ ಸಂಭವಿಸುತ್ತದೆ. ಆದ್ದರಿಂದ ಈ ರೀತಿಯ ಸ್ವಪ್ನ ಬಂದಾಗ ನಿನ್ನ ಪೂರ್ವಜರ ಆತ್ಮದ ಶಾಂತಿಗಾಗಿ ತಕ್ಷಣ ಪಿಂಡದಾನ ಮತ್ತು ತರ್ಪಣ ಮಾಡುವುದು ಅನಿವಾರ್ಯ. ಸೇತನೊಂದಿಗೆ ಮಾತನಾಡುತ್ತಾ ಯಮರಾಜರು ವಿವರಿಸಿದರು. ನಿನ್ನ ಪೂರ್ವಜರು ಸ್ವಪ್ನದಲ್ಲಿ ನಿನ್ನಿಂದ ಏನನ್ನಾದರೂ ಬೇಡುತ್ತಿದ್ದಂತೆ ಕಂಡುಬಂದರೆ ಅದು ಅವರ ಯಾವುದೋ ಅಪೂರ್ಣ ಇಚ್ಛೆ ಉಳಿದಿದೆ ಎಂಬುದಕ್ಕೆ ಸಂಕೇತವಾಗಿದೆ. ಅವರ ಜೀವನದ ಕೆಲವು ಆಸೆಗಳು ಈಡೇರಲಿಲ್ಲ, ಅದು ಅವರಿಗೆ ವಿಮೋಚನೆಗೆ ಅಡ್ಡಿಯಾಗುತ್ತದೆ. ಅಂತಹ ಕನಸುಗಳಲ್ಲಿ ಅವರು ಯಾವ ರೀತಿಯ ವಿಷಯವನ್ನು ಬಯಸುತ್ತಾರೆ ಎಂಬುದನ್ನು ನೋಡುವುದು ಮುಖ್ಯ. ನೀವು ಆ ವಸ್ತುವನ್ನು ಅಥವಾ ಅದರಂತೆಯೇ ಏನನ್ನಾದರೂ ದಾನ ಮಾಡಬೇಕು. ಇದರಿಂದ ಅವರ ಅಪೂರ್ಣ ವ್ಯವಹಾರವು ಪೂರ್ಣಗೊಳ್ಳುತ್ತದೆ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಅವರ ಇಷ್ಟಾರ್ಥಗಳು ಈಡೇರಿದಾಗ ಅವರು ಪ್ರೇತರೂಪದಿಂದ ಮುಕ್ತರಾಗುತ್ತಾರೆ. ಯಮರಾಜ್ ಸೇತವರನ್ನು ನೋಡಿ ಹೇಳಿದರು. ನಿಮ್ಮ ಕನಸಿನಲ್ಲಿ ನಿಮ್ಮ ಪೂರ್ವಜರು ನಿಮ್ಮ ತಲೆಯನ್ನು ಮುದ್ದಿಸುವುದನ್ನು ನೀವು ನೋಡಿದರೆ ಅದು ತುಂಬಾ ಶುಭ ಸಂಕೇತವಾಗಿದೆ. ಇದರರ್ಥ ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ತುಂಬಾ ಸಂತೋಷವಾಗಿದ್ದಾರೆ ಮತ್ತು ಅವರ ಆಶೀರ್ವಾದವನ್ನು ನೀಡುತ್ತಿದ್ದಾರೆ. ಅಂತಹ ಕನಸುಗಳು ನಿಮ್ಮ ಜೀವನದಲ್ಲಿ ಏನಾದರೂ ಒಳ್ಳೆಯದು ಸಂಭವಿಸಲಿದೆ ಎಂದು ಸಂಕೇತಿಸುತ್ತದೆ ಮತ್ತು ನಿಮ್ಮ ಪೂರ್ವಜರು ಯಾವಾಗಲೂ ನಿಮ್ಮೊಂದಿಗೆ ಇರುತ್ತಾರೆ ಮತ್ತು ನಿಮ್ಮನ್ನು ರಕ್ಷಿಸುತ್ತಾರೆ. ಈ ಚಿಹ್ನೆಯು ನಿಮ್ಮ ಪೂರ್ವಜರ ಸಂತೋಷದ ಸಂಕೇತವಾಗಿದೆ. ಇದು ಯಮರಾಜನು ವಿವರಿಸಿದನು. ನಿಮ್ಮ ಕನಸಿನಲ್ಲಿ ನಿಮ್ಮ ಪೂರ್ವಜರು ತಮ್ಮ ಕೈಗಳನ್ನು ನಿಮ್ಮ ಕಡೆಗೆ ಚಾಚುವುದನ್ನು ನೀವು ನೋಡಿದರೆ ಅದು ತುಂಬಾ ಶುಭ ಸಂಕೇತವಾಗಿದೆ. ಇದರರ್ಥ ನಿಮ್ಮ ಪೂರ್ವಜರು ನಿಮ್ಮ ಪ್ರಯತ್ನಗಳಿಂದ ತೃಪ್ತರಾಗಿದ್ದಾರೆ ಮತ್ತು ನೀವು ಜೀವನದಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ಅಂತಹ ಕನಸುಗಳನ್ನು ನೋಡುವುದು ನಿಮ್ಮ ಪೂರ್ವಜರು ನಿಮ್ಮೊಂದಿಗಿದ್ದಾರೆ ಮತ್ತು ನಿಮ್ಮ ಪ್ರಗತಿ ಮತ್ತು ಯಶಸ್ಸಿಗೆ ಅವರು ನಿಮ್ಮನ್ನು ಆಶೀರ್ವದಿಸುತ್ತಿದ್ದಾರೆ ಎಂದು ಸೂಚಿಸುತ್ತದೆ. ನೀವು ಈ ರೀತಿಯ ಕನಸುಗಳನ್ನು ಹೊಂದಿರುವಾಗ ನೀವು ಸರಿಯಾದ ಹಾದಿಯಲ್ಲಿ ನಡೆಯುತ್ತಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಬೇಕು. ನಿಮ್ಮ ಪೂರ್ವಜರು ನಿಮ್ಮ ಕನಸಿನಲ್ಲಿ ಅಕಸ್ಮಾತ್ ಮಾಯವಾದರೆ ಅದು ಅಶುಭ ಸೂಚನೆ ಎಂದು ಯಮರಾಜನು ಆತಂಕದ ಸ್ವರದಲ್ಲಿ ಹೇಳಿದನು. ಇದರರ್ಥ ನಿಮ್ಮ ಜೀವನದಲ್ಲಿ ಕೆಲವು ಬಿಕ್ಕಟ್ಟುಗಳು ಬರಲಿವೆ ಮತ್ತು ನೀವು ಜಾಗರೂಕರಾಗಿರಬೇಕು. ಸೇತನಿಗೆ ಇನ್ನಷ್ಟು ಗಂಭೀರವಾಗಿ ಯಮರಾಜರು ಹೇಳಿದರು. ಈ ಸ್ವಪ್ನಗಳು ನಿನ್ನ ಮುಂದೆ ಬಹಳ ದೊಡ್ಡ ಕಷ್ಟ ಬರಬಹುದು ಎಂಬುದಕ್ಕೆ ಸೂಚಕವಾಗಿದೆ. ಈ ರೀತಿಯ ಸ್ವಪ್ನಗಳಿಂದ ನಮಗೆ ಒಂದು ಪಾಠ ಸಿಗುತ್ತದೆ, ಅದು ಎಂದರೆ ಯಾವುದೇ ಕಷ್ಟಕ್ಕೆ ಮನಸ್ಸು ಮತ್ತು ಆಧ್ಯಾತ್ಮಿಕವಾಗಿ ನಾವು ಸಿದ್ಧರಾಗಿರಬೇಕು. ಸೇತನಿಗೆ ಇನ್ನೂ ಹೆಚ್ಚು ಗಂಭೀರವಾಗುತ್ತಾ ಯಮರಾಜರು ಹೇಳಿದರು. ನಿನ್ನ ಪೂರ್ವಜರು ಸ್ವಪ್ನದಲ್ಲಿ ಪುರೋಹಿತರಂತೆ ಕಂಡುಬಂದರೆ ಅದು ಅವರು ನಿನ್ನಿಂದ ಕೋಪಗೊಂಡಿದ್ದಾರೆ ಎಂಬುದಕ್ಕೆ ಸಂಕೇತವಾಗಿದೆ. ಅಂದರೆ ನೀನು ಅವರಿಗೆ ಇಷ್ಟವಿಲ್ಲದ ಕೆಲಸವನ್ನು ಮಾಡುತ್ತಿದ್ದೀಯೇ ಮತ್ತು ಅದನ್ನು ನಿಲ್ಲಿಸಬೇಕೆಂದು ಅವರು ಬಯಸುತ್ತಾರೆ. ಸೇತನಿಗೆ ಇನ್ನಷ್ಟು ಗಂಭೀರವಾಗಿ ಯಮರಾಜರು ಹೇಳಿದರು. ಇದು ನಿನ್ನ ಕೆಲಸಗಳಲ್ಲಿ ಯಾವುದೋ ಕೊರತೆಯಿದೆ ಎಂಬ ಎಚ್ಚರಿಕೆಯಾಗಿದೆ ಮತ್ತು ನೀನು ನಿನ್ನ ಮಾರ್ಗದ ಬಗ್ಗೆ ಯೋಚಿಸಬೇಕು ಎಂಬ ಸೂಚನೆ. ಈ ರೀತಿಯ ಸ್ವಪ್ನ ಬಂದಾಗ ನೀನು ನಿನ್ನ ಕೆಲಸಗಳನ್ನು ಪರಿಶೀಲಿಸಿಕೊಂಡು ಸರಿಯಾದ ಮಾರ್ಗದಲ್ಲಿ ಸಾಗಲು ಪ್ರಯತ್ನಿಸಬೇಕು. ಯಮರಾಜರು ದುಃಖದ ಸ್ವರದಲ್ಲಿ ಹೇಳಿದರು. ನಿನ್ನ ಪೂರ್ವಜರು ಸ್ವಪ್ನದಲ್ಲಿ ಅಳುತ್ತಿರುವುದನ್ನು ನೋಡಿದರೆ ಅದು ಅತ್ಯಂತ ಅಶುಭ ಸಂಕೇತ. ಇದು ನಿನ್ನ ಜೀವನದಲ್ಲಿ ದೊಡ್ಡ ಸಂಕಟ ಬರಲಿದೆ ಎಂಬುದಕ್ಕೆ ಸಂಕೇತವಾಗಿದೆ ಮತ್ತು ನಿನ್ನ ಪೂರ್ವಜರು ಆ ಸಂಕಟದಿಂದ ಬಹಳ ದುಃಖಿತರಾಗಿದ್ದಾರೆ.
ಈ ಸ್ವಪ್ನಗಳು ನೀನು ಎಚ್ಚರವಾಗಿರಬೇಕು ಮತ್ತು ಆ ಸಂಕಟದಿಂದ ರಕ್ಷಿಸಿಕೊಳ್ಳಲು ದೇವರ ಭಕ್ತಿಯಲ್ಲಿ ಮನಸ್ಸು ಇಡಬೇಕು ಎಂಬ ಎಚ್ಚರಿಕೆಯನ್ನು ನೀಡುತ್ತವೆ. ಯಮರಾಜರು ಮುಗುಳ್ನಗುತ್ತಾ ಹೇಳಿದರು, ನಿನ್ನ ಪೂರ್ವಜರು ಸ್ವಪ್ನದಲ್ಲಿ ಆರೋಗ್ಯವಂತರು, ಸಂತೋಷವಾಗಿ ಮತ್ತು ತೇಜಸ್ವಿಯಾಗಿ ಕಂಡುಬಂದರೆ ಅದು ಅತ್ಯಂತ ಶುಭ ಸಂಕೇತ. ಸೇತನಿಗೆ ಮುಗುಳ್ನಗುತ್ತಾ ಯಮರಾಜರು ಹೇಳಿದರು, ಇದರ ಅರ್ಥ ನಿನ್ನ ಪಿತೃಗಳು ಮೋಕ್ಷವನ್ನು ಪಡೆದಿದ್ದಾರೆ ಮತ್ತು ನಿನ್ನಿಂದ ಸಂತೋಷವಾಗಿದ್ದಾರೆ. ಈ ರೀತಿಯ ಸ್ವಪ್ನಗಳು ನಿನ್ನ ಪಿತೃಗಳು ನಿನ್ನನ್ನು ಆಶೀರ್ವದಿಸುತ್ತಿದ್ದಾರೆ ಎಂಬುದಕ್ಕೆ ಸಂಕೇತವಾಗಿದೆ ಮತ್ತು ನಿನ್ನ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ಬರಲಿದೆ. ಈ ಸಂಕೇತವು ನೀನು ಸರಿಯಾದ ಮಾರ್ಗದಲ್ಲಿದ್ದೀಯೇ ಮತ್ತು ನಿನ್ನ ಪೂರ್ವಜರು ನಿನ್ನ ಪ್ರಗತಿಯಿಂದ ಸಂತೋಷವಾಗಿದ್ದಾರೆ ಎಂದು ತೋರಿಸುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ನಿಮ್ಮ ಕನಸಿನಲ್ಲಿ ಕುದುರೆ, ಆನೆಗೂಳಿ ಅಥವಾ ಯಾವುದೇ ವಿರೂಪಗೊಂಡ ವ್ಯಕ್ತಿಯನ್ನು ನೀವು ಕಂಡರೆ ಅದು ನಿಮ್ಮ ಪೂರ್ವಜರಿಗೆ ಮುಕ್ತಿ ಸಿಕ್ಕಿಲ್ಲ ಮತ್ತು ಅವರು ಇನ್ನೂ ಪ್ರೇತಲೋಕದಲ್ಲಿ ಅಲೆದಾಡುತ್ತಿದ್ದಾರೆ ಎಂಬುದರ ಸಂಕೇತವಾಗಿದೆ ಎಂದು ಯಮರಾಜ ಎಚ್ಚರಿಕೆಯ ಧ್ವನಿಯಲ್ಲಿ ಹೇಳಿದರು. ಇವೆ ಅವರು ನಿಮ್ಮ ಬಗ್ಗೆ ತೀವ್ರ ಅಸಮಾಧಾನ ಹೊಂದಿದ್ದಾರೆ ಎಂಬುದಕ್ಕೆ ಇದು ಸಂಕೇತವಾಗಿದೆ. ಅಂತಹ ಚಿಹ್ನೆಗಳನ್ನು ಸ್ವೀಕರಿಸಿದ ತಕ್ಷಣ ನಿಮ್ಮ ಪೂರ್ವಜರನ್ನು ತೃಪ್ತಿಪಡಿಸಲು ನೀವು ದಾನ ಮತ್ತು ಶ್ರಾದ್ದವನ್ನು ಮಾಡಬೇಕು. ಇದರಿಂದ ಅವರ ಆತ್ಮವು ಶಾಂತಿಯಿಂದ ವಿಶ್ರಾಂತಿ ಪಡೆಯುತ್ತದೆ. ಕೊನೆಯಲ್ಲಿ ಯಮರಾಜ ಹೇಳಿದರು, ನಿಮ್ಮ ಕನಸಿನಲ್ಲಿ ನಾಯಿ, ಗೂಳಿ, ಹಸು ಅಥವಾ ಇತರ ಯಾವುದೇ ಪ್ರಾಣಿಗಳು ಮನುಷ್ಯನಂತೆ ಮಾತನಾಡುವುದನ್ನು ನೀವು ನೋಡಿದರೆ ಅದು ತುಂಬಾ ಗೊಂದಲದ ಸಂಕೇತವಾಗಿದೆ. ನಿಮ್ಮ ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗುತ್ತಿಲ್ಲ ಎಂದರ್ಥ. ನೀವು ಅವರಿಗೆ ಬೇಕಾದ ಧಾರ್ಮಿಕ ಆಚರಣೆಗಳನ್ನು ಅಪೂರ್ಣವಾಗಿ ಬಿಟ್ಟಿದ್ದೀರಿ ಎಂಬುದರ ಸಂಕೇತವಾಗಿದೆ. ಈ ಸಂದರ್ಭದಲ್ಲಿ ನೀವು ತರ್ಪಣಪಿಂಡ ದಾನ ಅಥವಾ ಇತರ ಧಾರ್ಮಿಕ ಆಚರಣೆಗಳನ್ನು ಮಾಡುವ ಮೂಲಕ ನಿಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿಗಾಗಿ ಪ್ರಾರ್ಥಿಸಬೇಕು. ಆಗ ಋಷಿಯು ಹೇಳುತ್ತಾನೆ, ಓ ಮಗನೇ, ನೀನು ಸಹ ಅಂತಹ ಕನಸುಗಳನ್ನು ಕಂಡಿದ್ದರೆ ನಿನ್ನ ಪೂರ್ವಜರನ್ನು ಮೆಚ್ಚಿಸಲು ದಾನ, ಧರ್ಮ, ತರ್ಪಣ, ಶ್ರಾದ್ದ ಇತ್ಯಾದಿಗಳನ್ನು ಮಾಡಬೇಕು. ಆ ಋಷಿಗಳ ಮಾತನ್ನು ಕೇಳಿದ ಸೇತಗೆ ತನ್ನ ತಪ್ಪಿನ ಅರಿವಾಗುತ್ತದೆ ಮತ್ತು ಅವನು ತಕ್ಷಣವೇ ತನ್ನ ಸಹೋದರರ ಬಳಿಗೆ ಹೋಗಿ ಋಷಿಯು ಅವರಿಗೆ ಹೇಳಿದ್ದನ್ನು ಹೇಳುತ್ತಾನೆ. ಆಗ ಎಲ್ಲಾ ಸಹೋದರರು ತಮ್ಮ ಪೂರ್ವಜರನ್ನು ಅರ್ಥಮಾಡಿಕೊಳ್ಳುತ್ತಾರೆಯೇ? ಅವನು ತನ್ನ ಕನಸಿನಲ್ಲಿ ಅವರಿಗೆ ಸಂಕೇತಗಳನ್ನು ನೀಡುತ್ತಿದ್ದನು. ನಂತರ ಆ ಸಹೋದರರೆಲ್ಲರೂ ಸೇರಿ ನದಿಯ ದಡಕ್ಕೆ ಹೋಗಿ ತಮ್ಮ ಪೂರ್ವಜರಿಗೆ ಶ್ರಾದ್ದ, ತರ್ಪಣ, ದಾನ, ಧರ್ಮ ಇತ್ಯಾದಿಗಳನ್ನು ಮಾಡಿ ತಮ್ಮ ಪೂರ್ವಜರನ್ನು ತೃಪ್ತಿಪಡಿಸುತ್ತಾರೆ. ನಂತರ ಒಂದು ದಿನ ಅವನ ಪೂರ್ವಜರು ಅವನ ಕನಸಿನಲ್ಲಿ ಕಾಣಿಸಿಕೊಂಡರು ಮತ್ತು ಅವನಿಗೆ ವಿವಿಧ ಚಿಹ್ನೆಗಳನ್ನು ನೀಡುತ್ತಾರೆ. ಅವೆಲ್ಲವೂ ಮಂಗಳಕರವಾಗಿವೆ. ತಮ್ಮ ಪೂರ್ವಜರಿಂದ ಶುಭ ಸೂಚನೆಗಳನ್ನು ಪಡೆದ ನಂತರ ಆ ಎಲ್ಲಾ ಸಹೋದರರ ಜೀವನವು ಸಂತೋಷದಿಂದ ತುಂಬಿರುತ್ತದೆ. ಅವರ ಎಲ್ಲಾ ರೋಗಗಳು ಮತ್ತು ದೋಷಗಳು ನಿವಾರಣೆಯಾಗುತ್ತವೆ. ಯಮರಾಜರು ನಾರದಜಿಯವರೊಂದಿಗೆ ಹೇಳಿದರು, ಹೇ ದೇವರ್ಷಿ, ಮನುಷ್ಯರ ಪೂರ್ವಜರು ಸಂತೋಷಗೊಂಡಾಗ ಮನುಷ್ಯರಿಗೆ ಅನೇಕ ರೀತಿಯ ಶುಭ ಸಂಕೇತಗಳು ದೊರೆಯುತ್ತವೆ. ಈಗ ನಾನು ನಿಮಗೆ ಆ ಶುಭ ಸಂಕೇತಗಳ ಬಗ್ಗೆ ಹೇಳುತ್ತೇನೆ. ಸ್ವಪ್ನದಲ್ಲಿ ಮೃತ ಸಂಬಂಧಿಕರು ತಲೆಯ ಮೇಲೆ ಕೈ ಹಾಕುತ್ತಿರುವಂತೆ ಕಂಡುಬಂದರೆ ಅದು ಅವರು ಬಹಳ ಸಂತೋಷವಾಗಿದ್ದಾರೆ ಎಂಬ ಅರ್ಥ. ಅವರು ಮತ್ತೆ ಒಂದಾಗಿ ವಾಸಿಸಲು ಪ್ರಾರಂಭಿಸುತ್ತಾರೆ ಮತ್ತು ಬಹಳ ಪ್ರಗತಿ ಸಾಧಿಸುತ್ತಾರೆ. ಯಮರಾಜರು ನಾರದಜಿಯವರೊಂದಿಗೆ ಹೇಳಿದರು, ಹೇ ದೇವರ್ಷಿ, ಸ್ವಪ್ನದಲ್ಲಿ ಪೂರ್ವಜರು ಮನುಷ್ಯನ ಕಡೆಗೆ ಕೈಚಾಚುತ್ತಾ ಕಂಡುಬಂದರೆ ಅದು ಅವರು ಆ ಮನುಷ್ಯನು ಮಾಡುತ್ತಿರುವ ಕೆಲಸದಿಂದ ಸಂತೋಷವಾಗಿದ್ದಾರೆ ಎಂಬ ಸಂಕೇತ ಮತ್ತು ಆ ಕೆಲಸದಲ್ಲಿ ಅವನಿಗೆ ಖಂಡಿತವಾಗಿಯೂ ಯಶಸ್ಸು ಸಿಗುತ್ತದೆ. ಸ್ವಪ್ನದಲ್ಲಿ ಪೂರ್ವಜರು ಆರೋಗ್ಯವಂತರಾಗಿ ಮುಖಮಂಡಲದಲ್ಲಿ ತೇಜಸ್ಸು ಹೊಳೆಯುತ್ತಾ ಮತ್ತು ಅವರ ವಸ್ತ್ರಗಳು ಹೊಳೆಯುವ ಬಿಳಿ ಬಣ್ಣದಾಗಿದ್ದರೆ ಆ ಪಿತೃಗಳು ಮೋಕ್ಷವನ್ನು ಪಡೆದಿದ್ದಾರೆ ಎಂದು ಅರ್ಥ. ಅವರು ಆ ಮನುಷ್ಯನ ಜೀವನದಲ್ಲಿ ಬಹಳ ಒಳ್ಳೆಯದಾಗುವುದನ್ನು ಸೂಚಿಸುತ್ತಾರೆ. ಯಮರಾಜರು ನಾರದಜಿಯವರೊಂದಿಗೆ ಹೇಳಿದರು, ಹೇ ದೇವರ್ಷಿ, ಸ್ವಪ್ನದಲ್ಲಿ ಪೂರ್ವಜರು ದೂರದ ಆಕಾಶದಲ್ಲಿ ಮೋಡಗಳ ಮೇಲೆ ಕುಳಿತುಕೊಂಡಿರುವುದನ್ನು ಕಂಡರೆ ಅದು ಶುಭ ಸಂಕೇತ. ಮನುಷ್ಯನ ಪೂರ್ವಜರು ಅತ್ಯಂತ ಸಂತೋಷವಾಗಿದ್ದಾರೆ ಮತ್ತು ಅವನನ್ನು ಆಶೀರ್ವದಿಸುತ್ತಿದ್ದಾರೆ. ಈ ರೀತಿಯಲ್ಲಿ ಎಲ್ಲಾ ಸಹೋದರರಿಗೆ ಪೂರ್ವಜರಿಂದ ಶುಭ ಸಂಕೇತಗಳು ದೊರೆಯುತ್ತವೆ ಮತ್ತು ಅವರ ಕಳೆದುಹೋದ ಎಲ್ಲಾ ಧನ ಸಂಪತ್ತು ಅವರಿಗೆ ಮರಳುತ್ತದೆ ಮತ್ತು ಎಲ್ಲಾ ಸಹೋದರರು ಒಟ್ಟಾಗಿ ವಾಸಿಸಲು ಪ್ರಾರಂಭಿಸುತ್ತಾರೆ ಮತ್ತು ಸುಖವಾಗಿ ನೂರು ವರ್ಷಗಳ ಕಾಲ ಜೀವಿಸಿ ದಿವ್ಯ ವಿಮಾನಗಳಲ್ಲಿ ಕುಳಿತು ಪಿತೃಲೋಕಕ್ಕೆ ಹೋಗುತ್ತಾರೆ. ಆದುದರಿಂದ ಸ್ನೇಹಿತರೇ, ಯಮರಾಜರು ದೇವರ್ಷಿ ನಾರದರಿಗೆ ಪಿತೃಗಳಿಂದ ದೊರೆಯುವ ಸಂಕೇತಗಳನ್ನು ಈ ರೀತಿ ಹೇಳಿದರು. ನಿಮಗೆ ಈ ಕತೆ ಹೇಗೆ ಇಷ್ಟವಾಯಿತು ಎಂದು ಕಾಮೆಂಟ್ ಮಾಡಿ ತಿಳಿಸಿ. ಮಾಹಿತಿ ಒಳ್ಳೆಯದಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಜೊತೆಗೆ ನಮ್ಮ Katha Sala ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲರಿಗೂ ಧನ್ಯವಾದಗಳು.